ನಮ್ಮ ಥರನೇ ಇದಾರಾ?
ಒಬ್ಬ ಅಬ್ಬ.
Four point one.
But thanks doctor, ನೀವು ಬಂದು ನೋಡಿದ್ದಕ್ಕೆ ಅವಳಿಗೆ ಸ್ವಲ್ಪ ಸಮಾಧಾನ ಆಯ್ತು.
Thank you doctor. ಆಯ್ತಪ್ಪ, ಫುಲ್ ಖುಷಿ ಆಗುತ್ತೆ ಅಂತ ಎಲ್ಲ ಮರ್ತ್ಬಿಟ್ಟಿತ್ತು.
ಇಲ್ಲಿ. ಓ
ಹ್ಮ್ ಎಲ್ಲಿ ನನ್ನ ನನ್ನ ತೋರಿಸಿ.
ಅಯ್ಯೋ ಬೇಬಿ ಬೇಬಿ ಯಾತು ಪಾಪ ಏ
ಏ ಕಂದಕ ಹೇಳ್ತಲ್ಲ, ಅಳ್ತಾ ಇದೆ, ಅಳ್ತಾ ಇದೆ, ಅಳ್ತಾ ಇದೆ.
ಗಂಡು. ಚೋರು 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 ಚೋರು.
ಸರಿ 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 ಸರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಪ್ಪ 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 ಅಪ್ಪ.
ನೋಡು.
ಫೋಟೋ ಗೀಟ ಹಿಡಿಬೇಡಕ.
ಇಲ್ಲಪ್ಪ, ಫೋನ್ ಮಾಡ್ತೀನಿ.
ಇರಿ ಇರಿ ಒಂದು ನಿಮಿಷ. ಹಾಂ, ಫೋಟೋ ತೆಗೆದ್ರಾ?
ಹಾ ಓಕೆ, ಫೋಟೋ.
ಏ ಫೋಟೋ ಬೇಡ, ಸ್ವಲ್ಪ ಹತ್ರದಲ್ಲೇ ತೆಗೀರಿ, ಪರವಾಗಿಲ್ಲ.
ಆಯ್ತು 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 ಬಿಡಿ.
ತೆಗೀರಿ ತೆಗೀರಿ, ಪರವಾಗಿಲ್ಲ.
ಓಕೆ ಆಯ್ತು ರಾಜು.
ಚೋ ಚೋ ಹೆಂಗ್ ನೋಡ್ತಾ ನೋಡು. ನಾರ್ಮಲ್ ಕ ನಾರ್ಮಲ್.
ಕಣ್ಣಲ್ಲಿ ಕಿಕ್ಕಿಗದೆ. ಓಯ್ ಬಂಗಾರಿ,
ಹಾ ಸರಿ ಬಾ, ಕಾಪಿ ಕಸಿಂ ಬಾ.
ಇಲ್ಲ ಇಲ್ಲ, ಇರಿ ಇರಿ, ತೋರಿಸಿ ಒಂದು ನಿಮಿಷ, ತೋರಿಸಿ ಇಲ್ಲಿ ಒಂದು ನಿಮಿಷ.
ಐಕಲ್ ತಲೆ ಐಕಲ್ ತಲೆ ಹೇಳೇಕೋ.
ಓಯ್ ಕುಟ್ಟಿ, ಏಯ್
ಹಾ ಸರಿಮ್ಮ. ತಂಗ ತಂಗ್ ತಂಬಿ ಬಂದುಟ್ಟ ತಮ್ಮ.
ಕಂಟಿ,
ಹಾಂ, ಆಯ್ತಾ?
thank you so much.
ಸಂಚಿತ ಕಣಿಯೇ ಅದೇ ಹೇಳಕ್ಕೆ ಅವಳ್ತಾನೆ, ಅವಳು ಕೇಳಿಲ್ಲಲ್ಲ ಗರ್ಲ್ ಬೇಕು ಗರ್ಲ್ ಬೇಕು ಅಂತ. ಈಗ
ಏನು
ಸೇಮ್ ಸಂಚಿತ, ಏನು ಚೇಂಜಸ್ ಇಲ್ಲ ಮುಖದಲ್ಲಿ.
ಬಾಯ್ ಬೇಬಿ. ಕಲರ್ ಸೂಪರ್ ಆಗದೆ ಎಲ್ಲ. ಸಂಚಿತ ಕಣ್ಣಿನೋದೆ, ಅವ್ರ ಅಪ್ಪನ ಕಣ್ಣಿನೋದೆ, ದೊಡ್ಡ ಮೂಗು.
ಈಗ ಚೆನ್ನದೆ ಇಲ್ಲ ಮೂಂಗ್ ಅಂತ ಕಣ್ಣಿ ಇಲ್ಲ, ಫೇರ್ ಬೆಳ್ಳಗನೆ
ಚೆನ್ನದೆ ಚೆನ್ನದೆ, ಅಗಲ್ಲ ಅಗಲ್ಲ ಮೂಗು ಚೆನ್ನದೆ.
ಕೂದಲು ಚೆನ್ನಾಗಿದೆಪ್ಪ.
ಕಲ್ ಕಲರ್ ಸೂಪರ್ ಆಗದೆ ತಂಗ ಬೆಳ್ಳಗೆ.
ಸಕ್ಕತ್ತಾಗವನೆ.
ಕಣ್ಣು ಮಾಮೂಲಿ.